enantheeri?
enantheeri?
ಕೈ ಮುಗಿದು ಏರು ಇದು ಕನ್ನಡದ ತೇರು, ನಂಬಿ ಬಂದು ಕೂರು ಇದು ಕನ್ನಡಿಗನ ತೇರು. ನಮದು ಬೆವರಿನ ಬಂಡಿ ಎಂದೂ ನಿಲ್ಲುವುದಿಲ್ಲ, ನಿಮಗೆ ಸೇವೆಯ ಮಾಡು ಭಾಗ್ಯ ನೀಡಿದಿರಲ್ಲ, ನಾವೇ ನರನಾಡಿ ರಾಜಧಾನಿಗೆ. ಅತಿರಥ ಮಹಾರಥ ಸಾರಥಿ, ಸೂರ್ಯ ನಮಗೆ ಎತ್ತುತ್ತಾನೆ ಆರತಿ. ಅತಿರಥ ಮಹಾರಥ ಸಾರಥಿ, ಸೂರ್ಯ ನಮಗೆ ಎತ್ತುತ್ತಾನೆ ಆರತಿ. ಅರೆ, ಏನಿದು ಹಾಡಾಡ್ತಾ ಇದ್ದೀನಿ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಆಶ್ಚರ್ಯ ಆಗ್ಲಿ ಅಂತಾನೆ ಹಾಡ್ತಾ ಇರೋದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆಯಾದ ದರ್ಶನ್ ಅವರು ನಟಿಸಿ ಅವರ ತಮ್ಮ ದಿನಕರ್ ನಿರ್ದೇಶಿಸಿದ್ದ ಸಾರಥಿ ಚಿತ್ರದ ಈ ಹಾಡು ಎಲ್ಲ ಕನ್ನಡಿಗರಿಗೂ ತಿಳಿದೇ ಇದೆ. ಮೊನ್ನೆ ಸಂಜೆ ಹಾಲು ತರಲೆಂದು ವಿದ್ಯಾರಣ್ಯಪುರದ ಬಸ್ ನಿಲ್ದಾಣದ ಬಳಿ ಹೋಗ್ತಿದ್ದಾಗ ಇದ್ದಕ್ಕಿದ್ದಂತೆಯೇ ಆಟೋ ಒಂದು ನನ್ನ ಮುಂದೆ ಬಂದು ನಿಂತು. ಅದು ಸಾಧಾರಣ ಆಟೋದಂತೆ ಕಾಣದೆ ಆಟೋ ತುಂಬ ನೂರಾರು ಚಿತ್ರಗಳು ಇದ್ದದ್ದನ್ನು ಕಂಡು ಕೊಂಚ ಕುತೂಹಲವೆನಿಸಿ ಹತ್ತಿರ ಹೋಗಿ ನೋಡಿದ್ರೆ ಅದು ಅಕ್ಷರಶಃ ಸಾರಥಿ ಚಿತ್ರದ ಹಾಡಿನಂತೆ ಕನ್ನಡದ ತೇರೇ ಆಗಿತ್ತು ಎಂದರೂ ಅಚ್ಚರಿ ಪಡಬೇಕಿಲ್ಲ. ಮೂಲತಃ ಹಾವೇರಿ ಜಿಲ್ಲೆಯವರಾದ ಶ್ರೀ ಸುರೇಶ್ ಪಾಟೀಲ್ರವರು ಕಳೆದ ಸುಮಾರು ವರ್ಷಗಳಿಂದಲೂ ವಿದ್ಯಾರಣ್ಯಪುರದ ಆದಿತ್ಯನಗರದ ನಿವಾಸಿಯಾಗಿದ್ದು, ತಮ್ಮ ಜೀವನೋಪಾಯಕ್ಕಾಗಿ ತಮ್ಮದೇ ಆದ ಆಟೋವೊಂದನ್ನು ಖರೀದಿಸಿ ಆಟೋ ಚಾಲಕರಾಗಿದ್ದಲ್ಲದೆ ಅವರ ಆಟೋವನ್ನು ಸಂಪೂರ್ಣ ಕನ್ನಡಮಯವಾಗಿಸಿದ್ದಾರೆ. ಈ ಆಟೋವಿನ ಎಲ್ಲ ಕಡೆಗಳಲ್ಲಿಯೂ ಖ್ಯಾತ ಕನ್ನಡಿಗರ ಫೋಟೋಗಳನ್ನು ಹಾಕುವ ಮೂಲಕ ನಿಸ್ಸಂದೇಹವಾಗಿಯೂ ಈ ಕನ್ನಡದ ತೇರನ್ನು ಏರಬೇಕಾದರೆ ಒಮ್ಮೆ ಕೈ ಮುಗಿದು ಏರಲೇಬೇಕು ಎಂದೆನಿಸುತ್ತದೆ ಎಂದರೂ ಸುಳ್ಳಲ್ಲ. ಆರಂಭದಲ್ಲಿ ಕೇವಲ ಕನ್ನಡ ಕವಿಗಳು ಮತ್ತು ಚಲನಚಿತ್ರ ನಟನಟಿಯರ ಚಿತ್ರಗಳಿಂದ ಆರಂಭವಾದ ಅವರ ಈ ಹವ್ಯಾಸ ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಕನ್ನಡಿಗರ ಚಿತ್ರಗಳು, ಕ್ರೀಡಾಪಟುಗಳು, ದಕ್ಷ ಪೊಲೀಸ್ ಅಧಿಕಾರಿಗಳು, ಇದುವರೆಗಿನ ಭಾರತದ ಪ್ರಧಾನಮಂತ್ರಿಗಳು, ಉಫ್ ಹೇಳ್ತಾ ಹೋದರೆ ಇಡೀ ದಿನ ಸಾಲದು. ಅಷ್ಟು ಸಾಧಕರ ಚಿತ್ರಗಳನ್ನು ತಮ್ಮ ಆಟೋದ ತುಂಬ ಹಾಕಿಕೊಂಡಿರುವುದು ನಿಜಕ್ಕೂ ಅದ್ಭುತ ಮತ್ತು ಅನನ್ಯವೇ ಸರಿ. ಈ ರೀತಿಯಾದ ಆಸಕ್ತಿ ಅವರಿಗೆ ಹೇಗೆ ಮೂಡಿತು ಮತ್ತು ಏಕೆ ಮೂಡಿತು ಎಂಬೆಲ್ಲದರ ಕುರಿತಾದ ವಿವರಗಳನ್ನು ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನನ್ನ ಹೆಸರು ಸುರೇಶ್ ಪಾಟೀಲ್ ಅಂತ ಸರ್.
ಎಲ್ಲಿಯವರು ಸರ್ ನೀವು?
ಸರ್ ನಮ್ಮದು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ದರ್ಶನ್ ಕೊಪ್ಪದವ್ರು ಸರ್ ನಾವು.
ಹಾ, ಎಷ್ಟು ವರ್ಷದಿಂದ ಈ ಆಟೋ ಓಡಿಸ್ತಾ ಇದ್ದೀರಾ ಸರ್?
ಸರ್ ಹದಿನೈದು ವರ್ಷದಿಂದ ಓಡಿಸ್ತಾ ಇದ್ದೇನೆ ಸರ್. ಹದಿನೈದು ವರ್ಷದಿಂದ ಈ ಥರ ಮಾಡಿದ್ದೀನಿ ಸರ್ ನಾನು.
ಯಾತಿಕ್ ಈ ತರ ಮಾಡ್ಬೇಕು ಅಂತ ಅನ್ನಿಸ್ತು ಸರ್ ನಿಮ್ಗೆ?
ಸರ್ ಯಾತಕ್ಕೆ ಈ ಥರ ಮಾಡ್ಬೇಕಂದ್ರೆ ನಾವು ಒಂದು ಏನಾರ ಮಾಡೋಣ, ಕನ್ನಡಕ್ಕೋಸ್ಕರ ಏನಾರ ಒಂದು ನಾವು ಇದು ಮಾಡೋಣ, ಕನ್ನಡ ನೋಡ್ಲಿ, ಇದನ್ನಾರ ನೋಡ್ಲಿ, ಕನ್ನಡ ಕಲೀಲಿ, ಕನ್ನಡ ಬೆಳೆಸಲಿ, ಕನ್ನಡ ಉಳಿಸ್ಲಿ ಅಂತ ಈ ಥರ ಮಾಡಿದ್ದೀನಿ ಸರ್ ನಾನು.
ಅಂದ್ರೆ ಜನಗಳು ಇದಕ್ಕೆ ಹೆಂಗೆ ಸ್ಪಂದನೆ ಆಗಿರುತ್ತೆ ಸರ್ ಇದಕ್ಕೆ?
ಸರ್ ಇದು ಇದು ಆಟೋ ನೋಡ್ಬಿಟ್ಟು ಜನಕ್ಕೂ ಭಾಳ ಖುಷಿ ಇರುತ್ತೆ. ಆಮೇಲೆ ಆಟೋ ನಿಲ್ಲಿಸ್ತಾರೆ, ಸೆಲ್ಫಿ ತಗೊಂತಾರೆ, ಖುಷಿ ಒಂಥರ ಖುಷಿ ಅವ್ರಿಗೆ. ಏ ಭಾಳ ಚೆನ್ನಾಗಿ ಮಾಡಿದೆ ಸುರೇಶ್ ಅವರೇ, ಚೆನ್ನಾಗಿದೆ ನೋಡಿ, ನೀವರ ಮಾಡಿದ್ರಲ್ಲ, ನೀವರ ಕನ್ನಡ ಬಗ್ಗೆ ನೀವರ ಒಂದು ಸ್ವಲ್ಪ ಜನಕ್ಕೆ ಅರಿವು ಮೂಡಿಸ್ತಾ ಇದ್ರಲ್ಲ ಅಂತಾರೆ.
ನಿಮ್ಗೆ ಯಾಕೆ ಈ ತರ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಸರ್ ಈಗ ಏನೋ ನಾನು ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ನನ್ಗೇನೋ ಒಂಥರ ಏನೋ ಅದೇನೋ ಅಂತ ಬುದ್ಧಿ ಬಂದ್ಬಿಡ್ತು, ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಚಿಕ್ಕದಾಗಿ ಮಾಡಿದ್ದೆ ಸರ್. ಮುಂದ್ಗಡೆ ಬರೀ ಆರ್ಟ್ಸ್ ಥರ ಮಾಡಿದ್ದೆ, ಇವೆಲ್ಲ ಮಾಡಿದ್ದಿಲ್ಲ, ಹಿಂದ್ಗಡೆ ಹಾಕಿದ್ದಿಲ್ಲ.
ಹಾ,
ನಾನು ಕುವೆಂಪು ಅವ್ರದ್ದು, ಬೇಂದ್ರೆ ಅವ್ರದ್ದು, ಆಮೇಲೆ ಸಿಂಪಲ್ ಆಗಿ ರಾಜ್ಕುಮಾರ್ ಅವ್ರದ್ದು ಅವ್ರದ್ದು ಇವ್ರದ್ದು ಸ್ವಲ್ಪ ಸಿಂಪಲ್ ಆಗಿ ಹಾಕೊಂಡು ಸಿಂಪಲ್ ಆಗಿ ಇದು ಮಾಡಿದೆ. ಆವಾಗ ನಾನು ಅನ್ಸ್ಕೊಂಡು ಏನಾರ ಒಂದು ಮಾಡೋಣ, ಏನಾರ ಒಂದು ಮಾಡೋಣ, ಹೊಸ್ತನ ಏನಾರ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆಲ್ಲ ವೆಲ್ಡ್ ಮಾಡಿಸ್ಬಿಟ್ಟು ಪ್ರತಿಯೊಬ್ಬರು ಇಂಥವ್ರು ಇರಬಾರ್ದು ಅಂತ ಹೇಳ್ಬಿಟ್ಟು ಯಾರು ಇಂಥವ್ರು ಕ್ರಿಕೆಟ್ ಇಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ಇಂಥವ್ರು ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ಇದ್ದಾರೆ ಸರ್ ಇದರಲ್ಲಿ.
ಅಂದ್ರೆ ಇದು ಬರೀ ಕನ್ನಡಿಗರು ಮಾತ್ರ ಇದ್ದಾರೆ ಅಥವಾ ಭಾರತೀಯರೆಲ್ಲರೂ ಇದ್ದಾರೆ ಇದರಲ್ಲಿ?
ಸರ್ ಭಾರತೀಯವ್ರು ಅಂದ್ರೆ ಭಾರತೀಯವ್ರು ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ, ಎಲ್ಲ ಫುಲ್ ಕನ್ನಡದವರೇ ಇರೋದು ಇದರಲ್ಲಿ.
ಕನ್ನಡದವ್ರು ಹೆಚ್ಚಾಗಿ ಕನ್ನಡದವರೇ ಇದ್ದಾರೆ.
ಹೌದು ಹೌದು, ಎಲ್ಲರೂ ಹೆಚ್ಚ ಕನ್ನಡದವರು.
ಅಂದ್ರೆ ಎಲ್ಲ ನಿಮ್ಮ ನಟರುಗಳಿಂದ ಹಿಡಿದು, ಕವಿಗಳಿಂದ ಹಿಡಿದು, ರಾಜಕಾರಣಿಗಳಿಂದ ಹಿಡಿದು, ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳದ್ದು ಒಬ್ರು ನೋಡ್ದೆ.
ಹೌದು ಹೌದು ಸರ್, ಹೌದು ಸರ್, ಹೌದು.
ಮತ್ತೆ ಅದೆಲ್ಲ ಹೇಗೆ ಬಂತು ನಿಮ್ಗೆ ಅದು?
ಅದೇ ಹೇಳ್ತಾ ಅಲ್ಲ, ಯಾಕಂದ್ರೆ ಇವಾಗ ಅವರೆಲ್ಲ ನಮ್ಮ ಕನ್ನಡಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಅಂತ ಅವರು ಇರ್ಲಿ, ಯಾಕಂದ್ರೆ ಅವರು ನಮ್ಮ ಕನ್ನಡಕ್ಕೋಸ್ಕರ ಹೋರಾಡ್ತಾ ಇದಾರಲ್ಲ ಅಂತವ್ರು ಇರ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ನಿಂತವ್ರೆಲ್ಲ ನಂಗಿಲ್ಲ, ಎಲ್ಲರೂ ಹಾಕೊಂಡಿದ್ದೀನಿ ಸರ್.
ಅಲ್ಲ, ಇಲ್ಲಿ ಹಾಕಿರೋ ಫೋಟೋಗಳ ಬಗ್ಗೆ ಯಾರಾದ್ರೂ ಕೇಳ್ತಾರಾ?
ಆ ಕೇಳ್ತಾರೆ ಕೇಳ್ತಾರೆ ಅದು ಅವ್ರ ಒಂಥರ ಅವ್ರಿಗೊಂಥರ ಖುಷಿ. ಈ ಮಕ್ಳಿಗೆಲ್ಲ ನೋಡಿ ಸುರೇಶ್ ಅವರೇ, ಇದೆಲ್ಲ ಮಕ್ಕಳು ಈಗ ಮಕ್ಳೆಲ್ಲ ಗೊತ್ತೇ ಇಲ್ಲ ಯಾರು ಏನಂತ ಗೊತ್ತಿಲ್ಲ. ನಿಮ್ಮ ಅಟ್ಲೀಸ್ಟ್ ನಿಮ್ಮ ಆಟೋದಲ್ಲೇ ಇದಾರಲ್ಲ, ಇದನ್ನ ನೋಡ್ಬಿಟ್ಟು ಅವರು ಕೇಳ್ತಾರೆ ಇವ್ರು ಯಾರು ಇವ್ರು ಯಾರು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ ಸರ್ ಅವರು.
ಹಾ, ಸೊ ನಿಮ್ಗೆ ಇಲ್ಲಿರೋರು ಎಲ್ಲಾರು ಗೊತ್ತು ನಿಮ್ಗೆ ಹಾಗಿದ್ರೆ ಅಲ್ವಾ?
ಹಾ ಎಲ್ಲ ಗೊತ್ತು ಸರ್, ಎಲ್ಲ ಕಡೆ ಎಲ್ಲ ಕಡೆ ಸರ್.
ಅದ್ರಲ್ಲಿ ಹಾಕಿರೋ ಫೋಟೋಸ್ಗಳೆಲ್ಲಾನು ನಿಮ್ಗೆ
ಎಲ್ಲ ಅಂದ್ರೆ ನನಗೆ ಯಾಕಂದ್ರೆ ನಾನು ಓದೋನಲ್ಲ, ಯಾಕಂದ್ರೆ ನಾವು ಅವಾಗ ಒಂಥರ ನಮ್ಗೆ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿ ಇತ್ತು, ಬಡವರು ಆ ಇದ್ದಿದ್ದಿಲ್ಲ. ನಾನು ಊರಿಂದ ಇಲ್ಲಿ ಬೆಂಗಳೂರು ಬಂದ್ಬಿಟ್ಟೆ. ನಾನು ಬೆಂಗಳೂರು ಬಂದು ಮೂವತ್ತು ನಲ್ವತ್ತು ವರ್ಷ ಆಗಿತ್ತು ಸರ್. ಇವಾಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಮಾಡಿದ್ದೀನಿ. ನನಗೆ ಸ್ವಲ್ಪ ಸಿಂಪಲ್ ಆಗಿ ಅಷ್ಟೇ ಗೊತ್ತು, ಎಲ್ಲರೂ ಗೊತ್ತಿಲ್ಲ.
ಆದ್ರೂ ಸುಮಾರು ಜನ ಗೊತ್ತಿದ್ರಲ್ಲಿ ಇರೋರು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ, ನಿಮ್ನ ಈ ತರ ಮಾಡಿದಕ್ಕೆ ಯಾರಾದ್ರೂ ಕರೆದು ಗುರುತಿಸಿದಾರ?
ಸೊ ತುಂಬಾ
ಏನಾದ್ರು ಗುರುತಿಸಿ ನಿಮ್ಗೆ ಏನಾದ್ರೂ ಅಭಿನಂದನೆ?
ಸರ್ ಯಾರು ಇಲ್ಲ ಸರ್, ಯಾರು ನಮ್ಗೇನು ಕರೆದು ಯಾವ್ರೇನು ಗುರ್ತಿಲ್ಲ, ನಾವು ಅದಕ್ಕೆ ಆಸೆನೂ ಪಟ್ಟಿಲ್ಲ ಬಿಡಿ ಸರ್. ಏನೋ ನಾವೊಂದು ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನು ಮಾಡ್ಕೊಂಡು ನಾವು ಓಡಾಡ್ತಾ ಇದ್ದೇವೆ ಸರ್, ಅಷ್ಟೇ ಸರ್.
ಒಟ್ಟಲ್ಲಿ ಸರ್
ಸರಿಯಾಗಿ ಓದು ಬರೆಯುವುದು ಬಿಡಿ, ನಾಲ್ಕು ಮಾತುಗಳನ್ನು ಶುದ್ಧವಾಗಿ ಅಕಾರ ಹಕಾರಗಳ ಅಪಭ್ರಂಶವಿಲ್ಲದೆ ಮಾತನಾಡಲು ಬಾರದವರೆಲ್ಲ ಕನ್ನಡ ಹೋರಾಟಗಾರರು ಎಂದು ಅಬ್ಬಿರಿದು ಬೊಬ್ಬಿರಿದು ಕನ್ನಡದ ಹೆಸರಿನಲ್ಲಿ ತಮ್ಮ ಹೊಟ್ಟೆ ಹೊರೆದುಕೊಳ್ಳುತ್ತಿರುವ ಸಂದರ್ಭದಲ್ಲಿ ತನ್ನ ಕೈಲಾದ ಮಟ್ಟಿಗೆ ಮತ್ತು ತನಗೆ ತಿಳಿದ ಮಟ್ಟಿಗೆ ನಿಸ್ವಾರ್ಥವಾಗಿ ಕನ್ನಡದ ಸೇವೆ ಸಲ್ಲಿಸುತ್ತಿರುವ ಆಟೋ ಚಾಲಕರಾದ ಶ್ರೀ ಸುರೇಶ್ ಪಾಟೀಲರು ನಿಜವಾಗಿಯೂ ಹೆಮ್ಮೆಯ ಕನ್ನಡಿಗರ ಅನ್ಸ್ಕೊಳ್ತಾರೆ.
ಇದು ಕೈ ಮುಗಿದು ಏರು ಕನ್ನಡದ ತೇರು ಅಂತ ಇದು. ಸೊ ಹೀಗೆ ನಿಮ್ಮ ಕನ್ನಡಾಭಿಮಾನ ಹೀಗೆ ಇರಲಿ, ಮತ್ತೆ ಎಲ್ಲರೂ ಕನ್ನಡಾಭಿಮಾನ ಹೀಗೆ ಸಾರ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ ಸರ್.
ನಮಸ್ತೆ ಸರ್, ಧನ್ಯವಾದ sir.
Thank you very much sir, ತುಂಬಾ ಖುಷಿ ಆಯ್ತು.
ಮುಂದಿನ ಸಲ ನೀವೇನಾದರೂ ಶ್ರೀ ಸುರೇಶ್ ಅವರ ಆಟೋವನ್ನು ನೋಡಿದಾಗ ಒಮ್ಮೆ ಅವರನ್ನು ಮಾತನಾಡಿಸಿ ಅಭಿನಂದಿಸಿದರೂ ಸಾಕು, ಅವರಿಗೆ ತಮ್ಮ ಆ ಪರಿಶ್ರಮಕ್ಕೆ ಸಾರ್ಥಕತೆ ದೊರೆಯುತ್ತಂತಾಗುತ್ತದೆ. ಮತ್ತು ಇದೇ ರೀತಿಯ ಹತ್ತು ಹಲವಾರು ರೀತಿಯಲ್ಲಿ ಕನ್ನಡ ಪರ ಹೊಸ ಹೊಸ ಹೋರಾಟಗಳನ್ನು ಮಾಡಲು ಪ್ರೇರಣಾದಾಯಕವಾಗ್ತದೆ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?